A B S semen ಸಿಗುತ್ತೆ. ತಳಿಗಳನ್ನ ಅಭಿವೃದ್ಧಿ ಮಾಡ್ಕೊಳ್ಳೋದಕ್ಕೆ ಒಳ್ಳೆ ಇಂಪೋರ್ಟೆಡ್ ಸೆಮೆನ್ಸ್ ತರಿಸಿದ್ದೀವಿ ಸರ್. ನೋಡಿ ಸರ್, ಇದು ನಮ್ಮ ಡೈರಿ ಫಾರ್ಮು ಸರ್. ನಾವು ಸೈಲೇಜ್ ಕಡ್ಡಿಗೆ ಬಂದ್ಬಿಟ್ಟು ಎಪ್ಪತ್ತರಿಂದ ಎಪ್ಪತ್ತೈದು ಎಂಬತ್ತು ದಿನದ ಕಡ್ಡಿನ ಕಟಾವು ಮಾಡ್ತೀವಿ ಸರ್. ಹಾಲು ತೆನೆ ಇರಬೇಕು ಸರ್. ನೋಡಿ, ಬೀಜನ ಇಚ್ಚಿಕ್ಕಿದಾಗ ಹಾಲು ಈ ರೀತಿ ಬರ್ಬೇಕು ಸರ್. ಹಾಲು ಈ ರೀತಿ ಬಂದರೆ ಸೈಲೇಜ್ನ ಗುಣಮಟ್ಟ ಚೆನ್ನಾಗಿ ಬರುತ್ತೆ, ಹಸುಗಳ ಹಾಲು ಇಳುವರಿ ಕೂಡ ಜಾಸ್ತಿ ಆಗುತ್ತೆ ಮತ್ತು ಹಸುಗಳ ಮೈಕಟ್ಟು ಕೂಡ ಚೆನ್ನಾಗಿ ಕಟ್ಟುತ್ತೆ ಸರ್. ನಾವು ಒಂದು ಹಸುವಿಂದ ಸ್ಟಾರ್ಟ್ ಮಾಡಿ ಇಪ್ಪತ್ತು ಹಸು ತನಕ ಪರ್ಚೇಸ್ ಮಾಡಿದ್ವಿ ಸರ್. ಕರು ಹಾಕಿಸಿ ಮತ್ತು ಆ ಕರುವಿಂದನೇ ದೊಡ್ಡದು ಮಾಡಿ ಈಗ ನಲವತ್ತರಿಂದ ಅರವತ್ತು ಹಸುನ ನಾವು ನಾವು ಸೈಲೇಜ್ಗೆ ಉಪಯೋಗಿಸುವಂಥ ಕಡ್ಡಿ ಇದೇ ರೀತಿ ಇರುತ್ತೆ. ಪ್ರತಿಯೊಂದು ಕಡ್ಡಿಯಲ್ಲಿ ತೆನೆ ಇರುತ್ತೆ. ಫೈವ್ ಎಮ್ ಎಮ್ ಚಾಪಿಂಗಲ್ಲಿ ಬಂದ್ಬಿಟ್ಟು ಕುರಿ ಮೇಕೆಗೆಲ್ಲ ಇದಾಗುತ್ತೆ. ತರ್ಟೀನ್ ಎಮ್ ಎಮ್ ಚಾಪಿಂಗಲ್ಲಿ ನಮ್ಮ ದನ ಕರುಗಳಿಗೆ ಹಸುಗಳಿಗೆ ಇದಾಗುತ್ತೆ. ಫೈವ್ ಎಮ್ ಎಮ್ ಚಾಪಿಂಗ್ ಈ ರೀತಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಐವತ್ತರಿಂದ ಐವತ್ತೈದು ಕೆ ಜಿ ಬರುತ್ತೆ ಸರ್ ಬ್ಯಾಗಲ್ಲಿ. ಈ ಬ್ಯಾಗ್ನ ಉಪಯೋಗಿಸೋದ್ರಿಂದ ಸೈಲೇಜ್ನ ಗುಣಮಟ್ಟ ಚೆನ್ನಾಗಿ ಬರುತ್ತೆ ಸರ್. ನೋಡಿ ಸರ್, ಇದರಲ್ಲಿ ಬೀಜದ ಸಮೇತ ಕಾಳು ಪುಡಿ ಆಗುತ್ತೆ ಸರ್. ಡೈಲಿ ಹತ್ತರಿಂದ ಹದಿನೈದು ಟನ್ನ ಪ್ರೊಸೆಸ್ ಮಾಡ್ತೀವಿ. ಈ ಬ್ಯಾಗ್ ಬಂದ್ಬಿಟ್ಟು ನಾವು ಒಂದು ಹದಿನೈದರಿಂದ ಇಪ್ಪತ್ತು ದಿವಸ ತನಕ ಇಲ್ಲಿ ಸ್ಟೋರ್ ಮಾಡ್ತೀವಿ. ಹದಿನೈದರಿಂದ ಇಪ್ಪತ್ತು ದಿನ ಆದಮೇಲೆ ಅವ್ರಿಗೆ ಸಪ್ಲೈ ಕೊಡ್ತೀವಿ. ಹಸುಗಳಿಗೆ ಬೇಕಾಗಂತ ಪಶು ಆಹಾರ ಕಾರ್ಗಿಲ್ ಕ್ಯಾಟಲ್ ಫೀಡ್ ಸಿಗತ್ತೆ.
ಸೈಲೇಜ್ ಯೂಸ್ ಮಾಡೋದ್ರಿಂದ ನಿಮ್ಗೆ ಒಳ್ಳೆ ರಿಸಲ್ಟ್ ಬರುತ್ತೆ, ಹಾಲು ಒಳ್ಳೆ ಇಂಪ್ರೂವ್ಮೆಂಟ್ ಆಗುತ್ತೆ. ನಿಮಗೆ ಡೇ ಬೈ ಡೇ ಏನಾಗುತ್ತೆ ಅಂದರೆ ಒಂದು ಅರ್ಧ ಲೀಟ್ರ್ ಅರ್ಧ ಲೀಟ್ರ್ ರೈಸ್ ಆಗ್ತಾ ಹೋಗುತ್ತೆ.
ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್, ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ಸರ್, ನಂದೀಶ್ ಅಂತ ಶ್ರೀನಿವಾಸ ಡೈರಿ ಫಾರ್ಮ್ ಕಡೆಯಿಂದ ಮಾತಾಡ್ತಿದ್ದೀವಿ. ನಮ್ಮದು ದೆಬ್ಬನಹಳ್ಳಿ ಗ್ರಾಮ, ಬೂದಿಕೋಟೆ ಅಂಚೆ, ಬಂಗಾರಪೇಟೆ ತಾಲೂಕು, ಕೋಲಾರ ಜಿಲ್ಲೆ.
ಶ್ರೀನಿವಾಸ ಡೈರಿ ಫಾರ್ಮ್ ಶುರು ಮಾಡಿ ಎಷ್ಟು ವರ್ಷ ಆಯಿತು ಸರ್?
ಸರ್, ನಾಲ್ಕು ವರ್ಷ ಆಯಿತು ಸರ್.
ಯಾವ ಥರ ಶುರು ಮಾಡಿದ್ರಿ ಸರ್ ನೀವು?
ಸರ್, ನಾವು ಒಂದು ಹಸುವಿಂದ ಸ್ಟಾರ್ಟ್ ಮಾಡಿ ಇಪ್ಪತ್ತು ಹಸು ತನಕ ಪರ್ಚೇಸ್ ಮಾಡಿದ್ವಿ ಸರ್. ಇಪ್ಪತ್ತು ಹಸು ಪರ್ಚೇಸ್ ಮಾಡಿದ್ದಾದಮೇಲೆ ಅದರಲ್ಲೇ ಒಂದರ ಕರು ಹಾಕಿಸಿ ಮತ್ತು ಆ ಕರುವಿಂದನೇ ದೊಡ್ಡದು ಮಾಡಿ ಈಗ ನಲವತ್ತರಿಂದ ಅರವತ್ತು ಹಸುನ ನಾವು ಇದು ಮಾಡಿದ್ದೀವಿ ಸರ್.
ಸರ್, ನೀವು ಯಾವ ಥರ ಮೇವಿನ ಅಳವಡಿಸ್ಕೊಂಡಿದ್ದೀರಾ ಸರ್?
ಸರ್, ಮೊದಲು ನಾವು ನೇಪಿಯರು ಎಲ್ಲ ಹಾಕಿ ಇದು ಮಾಡ್ತಿದ್ವಿ. ನಮಗೆ ಈಗ ಡಾಕ್ಟರ್ಸ್ ಎಲ್ಲ ಬಂದು ಸಜೆಸ್ಟ್ ಮಾಡಿದಾಗ ಸೈಲೇಜ್ನ ಯೂಸ್ ಮಾಡಿ ಅಂತ ಹೇಳಿದ್ರು. ಹಾಗಾಗಿ ನಾವು ಸೈಲೇಜ್ನ ಪದ್ಧತಿನ ಅಳವಡಿಕೆ ಮಾಡಿಕೊಂಡು ಇವತ್ತು ಡೈರಿ ಫಾರ್ಮ್ನ ರನ್ ಮಾಡ್ತಾಯಿದ್ದೀವಿ ಸರ್.
ಸರ್, ನೀವೇ ಈಗ ಸೈಲೇಜ್ನ ಪ್ಲ್ಯಾಂಟ್ ಎಲ್ಲ ಓಪನ್ ಮಾಡಿದ್ದೀರಾ?
ಹೌದು ಸರ್.
ಯಾ ಎಷ್ಟು ವರ್ಷ ಆಯಿತು ಸರ್?
ಸರ್, ನಾವು ಈ ಸೈಲೇಜ್ ಪ್ಲಾಂಟ್ನ ಓಪನ್ ಮಾಡಿ ನಾಲ್ಕು ತಿಂಗಳಾಯ್ತು ಸರ್.
ಯಾವ ಥರ ಇದು ಸೈಲೇಜ್ ಮಾಡ್ತೀರಾ ಸರ್? ಏನೇನೆಲ್ಲ ಸೈಲೇಜಲ್ಲಿ ಉಪಯೋಗಿಸ್ತೀರಾ ಸರ್?
ಸರ್, ನಾವು ಈಗ ಸದ್ಯಕ್ಕೆ ಸೈಲೇಜ್ಗೆ ಬಂದುಬಿಟ್ಟು ಮೆಕ್ಕೆಜೋಳದ ಕಡ್ಡಿ ಮಾತ್ರ ಉಪಯೋಗಿಸ್ತಾ ಇದ್ದೀವಿ ಸರ್.
ಸರ್, ಈಗ ಸೈಲೇಜು ಯಾವ ಥರ ಮಾಡ್ತೀರಾ ಸರ್?
ಸರ್, ನಾವು ಮೆಕ್ಕೆಜೋಳದ ಕಡ್ಡಿನ ನಾವೇ ಬೆಳಿತೀವಿ. ಕೊರತೆ ಆದಾಗ ನಾವು ಮಂಡ್ಯ, ಮದ್ದೂರು, ಕೊಳ್ಳೇಗಾಲ, ಚನ್ನರಾಯಪಟ್ಟಣ ಆ ಕಡೆಯಿಂದನೂ ತರಿಸ್ಕೊಂಡು ನಾವು ಮಾಡ್ತೀವಿ ಸರ್.
ಯಾವ ಥರ ಕಡ್ಡಿಗಳನ್ನ ಸೆಲೆಕ್ಷನ್ ಮಾಡ್ತೀರಾ ಸರ್?
ಸರ್, ನಾವು ಸೈಲೇಜ್ ಕಡ್ಡಿಗೆ ಬಂದುಬಿಟ್ಟು ಎಪ್ಪತ್ತರಿಂದ ಎಪ್ಪತ್ತೈದು ಎಂಬತ್ತು ದಿನದ ಕಡ್ಡಿನ ಕಟಾವು ಮಾಡ್ತೀವಿ ಸರ್. ಆ ಕಟಾವು ಮಾಡಿದಂಥ ಸಂದರ್ಭದಲ್ಲಿ ಆ ತೆನೆನ ಪರಿಶೀಲನೆ ಮಾಡ್ತೀವಿ. ತೆನೆನ ಪರಿಶೀಲನೆ ಮಾಡಿದಂತಾಗ ಹಾಲು ತೆನೆ ಇರಬೇಕು ಸರ್. ನೋಡಿ, ಬೀಜನ ಇಚ್ಚಿಕ್ಕಿದಾಗ ಹಾಲು ಬರ್ಬೇಕು ಸರ್. ಹಾಲು ಈ ರೀತಿ ಬರ್ಬೇಕು ಸರ್. ಹಾಲು ಈ ರೀತಿ ಬಂದರೆ ಸೈಲೇಜ್ನ ಗುಣಮಟ್ಟ ಚೆನ್ನಾಗಿ ಬರುತ್ತೆ, ಹಸುಗಳ ಹಾಲು ಇಳುವರಿ ಕೂಡ ಜಾಸ್ತಿ ಆಗುತ್ತೆ ಮತ್ತು ಹಸುಗಳ ಮೈಕಟ್ಟು ಕೂಡ ಚೆನ್ನಾಗಿ ಕಟ್ಟುತ್ತೆ ಸರ್. ನೋಡಿ ಸರ್, ಈ ಕಡ್ಡಿ ಈಗ ಕೊಳ್ಳೇಗಾಲದಿಂದ ಬಂದಿದೆ. ಈ ಕಡ್ಡಿನ ಯೂಸ್ ಮಾಡಿಕೊಂಡು ಈಗ ಪ್ರೊಸೆಸ್ ನಡೆಸ್ತಾ ಇದೀವಿ ಸರ್. ನಾವು ಸೈಲೇಜ್ಗೆ ಉಪಯೋಗಿಸುವಂಥ ಕಡ್ಡಿ ಇದೇ ರೀತಿ ಇರುತ್ತೆ. ಪ್ರತಿಯೊಂದು ಕಡ್ಡಿಯಲ್ಲಿ ತೆನೆ ಇರುತ್ತೆ. ಸೈಲೇಜ್ನ ಗುಣಮಟ್ಟ ಕೂಡ ಚೆನ್ನಾಗಿ ಬರುತ್ತೆ. ಯಾವುದೇ ಕಾರಣಕ್ಕೂ ನಾವು ಕಡ್ಡಿ ಚೆನ್ನಾಗಿದ್ದರೆ ಮಾತ್ರ ಸೈಲೇಜ್ಗೆ ಬಳಸ್ತೀವಿ ಸರ್. ಇಲ್ಲಾಂದರೆ ನಾವು ಆ ಥರ ಕಡ್ಡಿ ತರಿಸೋದೇ ಇಲ್ಲ ಸರ್.
ಸರ್, ಸೈಲೇಜ್ ಯಾವ ಥರ ಮಾಡ್ತೀರಾ ಅದು ಒಂದು ಸ್ವಲ್ಪ ತೋರಿಸ್ಕೊಡಿ ಸರ್.
ಸರ್ ಬನ್ನಿ ಸರ್, ತೋರಿಸ್ಕೊಡ್ತೀವಿ.
ನೋಡಿ ಸರ್, ಜೋಳದ ಗಡ್ಡಿನ ಮಿಷಿನಲ್ಲಿ ಆ ಕಡೆ ಕೊಟ್ಟಾಗ ಮಿಷಿನಲ್ಲಿ ಚಾಪಿಂಗ್ ಆಗಿ ಈ ಥರ ಡ್ರಮ್ಮಿಗೆ ಬರುತ್ತೆ. ಆ ಡ್ರಮ್ಮಿಗೆ ಬಂದಾಗ ಇದರಲ್ಲಿ ಎರಡು ಆಪ್ಷನ್ ಇದೆ. ಫೈವ್ ಎಮ್ ಎಮ್ ಚಾಪಿಂಗ್ ಇದೆ ಮತ್ತು ತರ್ಟೀನ್ ಎಮ್ ಎಮ್ ಚಾಪಿಂಗ್ ಇದೆ. ಫೈವ್ ಎಮ್ ಎಮ್ ಚಾಪಿಂಗಲ್ಲಿ ಬಂದ್ಬಿಟ್ಟು ಕುರಿ ಮೇಕೆಗೆಲ್ಲ ಇದಾಗುತ್ತೆ. ತರ್ಟೀನ್ ಎಮ್ ಎಮ್ ಚಾಪಿಂಗಲ್ಲಿ ನಮ್ಮ ದನಕರುಗಳಿಗೆ, ಹಸುಗಳಿಗೆ ಇದಾಗುತ್ತೆ. ಮತ್ತು ಅದೇ ರೀತಿ ಇದನ್ನು ಯೂಸ್ ಮಾಡಬೇಕಾದ್ರೆ ನಾವು ಇದನ್ನು ಕೆಲವರು ಬೆಲ್ಲ ಉಪ್ಪು ನೀರು ಯೂಸ್ ಮಾಡ್ತಾರೆ. ನಾವು ಬಂದ್ಬಿಟ್ಟು ಸಿಲೆಟೆಕ್ ಅಂತ ಒಂದು ಕಲ್ಚರ್ನ ಯೂಸ್ ಮಾಡ್ತೀವಿ. ಈ ಕಲ್ಚರ್ನ ನೋಡಿ ನಾವು ಈ ಥರ ಸ್ಪ್ರೇ ಮುಖಾಂತರ ಹಾಕಿ ಮಿಷಿನ್ಗೆ ಡೈರೆಕ್ಟಾಗಿ ಸ್ಪ್ರೇ ಚಾಪಿಂಗ್ ಆಗಿ ಬಂದರೆ ಅದರಲ್ಲಿ ಮಿಕ್ಸ್ ಆಗಿ ಬರುತ್ತೆ. ಮತ್ತು ಅದಾಗಿದ್ದಾದ್ಮೇಲೆ ಚಾಪಿಂಗ್ ಅದು ನಮ್ಮ ಬ್ಯಾಗ್ ಆಗಿ ಹೈಡ್ರಾಲಿಕ್ ಪ್ರೆಸ್ಸಲ್ಲಿ ಪ್ರೆಸ್ ಆಗಿ ಬರುತ್ತೆ. ಅದೇ ರೀತಿಯಾಗಿ ಇದರಲ್ಲಿ ಬಂದ್ಬಿಟ್ಟು ನೋಡಿ, ಇದು ಫೈವ್ ಎಮ್ ಎಮ್ ಚಾಪಿಂಗ್ ಈ ರೀತಿ ಇರುತ್ತೆ sir. Five M M chopping ಈ ರೀತಿ ಇರುತ್ತೆ. ಇದು ಕುರಿ ಮೇಕೆಗಳಿಗೆ ತುಂಬ ಚೆನ್ನಾಗಿರುತ್ತೆ. ಅದೇ ರೀತಿಯಾಗಿ ತರ್ಟೀನ್ ಎಮ್ ಎಮ್ ಚಾಪಿಂಗು ಹಸುಗಳಿಗೆ ಈ ರೀತಿ ಬರುತ್ತೆ ಸರ್. ಈ ಮಿಷಿನಲ್ಲಂತೂ ಚಾಪಿಂಗ್ ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿರುತ್ತೆ ಸರ್.
ಸರ್, ಇದು ಎಷ್ಟು ಕೆ ಜಿ ಬ್ಯಾಗು? ಏನಕ್ಕೆ ಇದೇ ಥರ ಬ್ಯಾಗ್ ಯೂಸ್ ಮಾಡ್ತಿದ್ದೀರಾ ಸರ್?
ಸರ್ ಇದು ಬಂದುಬಿಟ್ಟು ಐವತ್ತರಿಂದ ಐವತ್ತೈದು ಕೆ ಜಿ ಬರುತ್ತೆ ಸರ್ ಬ್ಯಾಗಲ್ಲಿ. ಈ ಬ್ಯಾಗ್ನ ಉಪಯೋಗಿಸೋದ್ರಿಂದ ಸೈಲೇಜ್ನ ಗುಣಮಟ್ಟ ಚೆನ್ನಾಗಿ ಬರುತ್ತೆ ಸರ್. ಮೊದಲೆಲ್ಲ ಸಿಮೆಂಟ್ ತೊಟ್ಟಿ ಇದು ಮಾಡ್ತಿದ್ರು, ಅದರಲ್ಲಿ ಸೈಲೇಜ್ ಎಲ್ಲ ಸ್ಪಾಯ್ಲ್ ಆಗ್ತಿತ್ತು. ಅದೇ ಈ ಬ್ಯಾಗಲ್ಲಾದರೆ full air press air tight ಆಗುತ್ತೆ ಸರ್. ಹೈಡ್ರಾಲಿಕ್ ಪ್ರೆಸ್ ಆದಾಗ ತುಂಬ ಟೈಟ್ ಆಗಿರುತ್ತೆ. ಮತ್ತು ಬಂದ್ಬಿಟ್ಟು ಸೈಲೇಜ್ನ ಗುಣಮಟ್ಟವನ್ನು ಚೆನ್ನಾಗಿ ಬರುತ್ತೆ ಸರ್ ಈ ಬ್ಯಾಗಲ್ಲಿ. ಇದರಲ್ಲಿ ಬಂದ್ಬಿಟ್ಟು ನಾವು ಎಷ್ಟು ಬೇಕೋ ಒಂದು ಬ್ಯಾಗ್ನ ಎರಡರಿಂದ ಮೂರು ದಿನಕ್ಕೆ ಯೂಸ್ ಮಾಡ್ಕೊಂಬೋದು ಸರ್. ನೋಡಿ ಸರ್, ಇದರಲ್ಲಿ ಬೀಜದ ಸಮೇತ ಕಾಳು ಪುಡಿ ಆಗುತ್ತೆ ಸರ್. ಬೀಜದ ಸಮೇತ ಪುಡಿ ಆಗುತ್ತೆ ಸರ್.
ಸರ್, ಈಗ ಸೈಲೇಜ್ನ ಎಷ್ಟು ದಿನ ಸ್ಟೋರ್ ಮಾಡ್ಬೋದು?
ಸರ್ ಈ ಬ್ಯಾಗಲ್ಲಿ ಬಂದ್ಬಿಟ್ಟು ನಾವು ಒಂದು ವರ್ಷದ ತನಕ ಯೂಸ್ ಮಾಡ್ಬೋದು ಸರ್. ಈಗ ನೋಡಿ ಸರ್, ಯಾವ ರೀತಿ ಅಂದರೆ ನೋಡಿ, ತೊಗೊಂಬಂದು ಅವ್ರವ್ರ ಫಾರ್ಮಲ್ಲಿ ಈ ಥರ ಸ್ಟಾಕ್ ಮಾಡ್ಕೊಬೋದು ಸರ್. ಈಗ ನಮ್ಮ ಫ್ಯಾಕ್ಟ್ರಿಯಲ್ಲಿ ಬಂದ್ಬಿಟ್ಟು ನೋಡಿ ಸರ್, ನಾವು ಈ ಥರ ಸ್ಟೋರ್ ಮಾಡಿದ್ದೀವಿ. ಯಾರಾದರೂ ಆರ್ಡ್ರ್ ಬಂದಾಗ ಅವ್ರಿಗೆ ಹಾಕಿ ಕಳಿಸ್ತಾ ಇರ್ತೀವಿ
ಸರ್, ಸೈಲೇಜು ಡೈಲಿ ಎಷ್ಟು ಟನ್ನು ಉತ್ಪಾದನೆ ಇದೆ ಸರ್?
ಸರ್. ಡೈಲಿ ಹತ್ತರಿಂದ ಹನ್ನೆರಡು ಟನ್ನು ಉತ್ಪಾದನೆ ಮಾಡ್ತೀವಿ ಸರ್ ನಾವು ಇಲ್ಲಿ. ಸರ್ ನಾವು ಡೈಲಿ ಹತ್ತರಿಂದ ಹದಿನೈದು ಟನ್ನ ಟನ್ನ ಪ್ರೊಸೆಸ್ ಮಾಡ್ತೀವಿ. ಅದೇ ರೀತಿ ಪ್ರೊಸೆಸ್ ಮಾಡಿದಂಥ ಒಂದು ಬ್ಯಾಗ್ನ ಐವತ್ತರಿಂದ ಐವತ್ತೈದು ಕೆ ಜಿ ಒಂದು ಬ್ಯಾಗ್ ಬರುತ್ತೆ. ಈ ಬ್ಯಾಗ್ ಬಂದುಬಿಟ್ಟು ನಾವು ಒಂದು ಹದಿನೈದರಿಂದ ಇಪ್ಪತ್ತು ದಿವಸದ ತನಕ ಇಲ್ಲಿ ಸ್ಟೋರ್ ಮಾಡ್ತೀವಿ. ಮತ್ತು ರೈತರಿಗೆ ಬೇಕಾದವ್ರಿಗೆ ಕಾರ್ ಮಾಡಿದಾಗ ಅವ್ರಿಗೆ ಬಂದುಬಿಟ್ಟು ಅವ್ರಿಗೆ ಹದಿನೈದರಿಂದ ಇಪ್ಪತ್ತು ದಿನ ಆದಮೇಲೆ ಅವ್ರಿಗೆ ಸಪ್ಲೈ ಕೊಡ್ತೀವಿ ಸರ್. ಅದಾಗಿದ್ದಾದ್ಮೇಲೆ ಈ ಬ್ಯಾಗ್ನ ಬಂದುಬಿಟ್ಟು ಒಂದು ವರ್ಷದವರೆಗೂ ಅವರು ಯೂಸ್ ಮಾಡ್ಬೋದು ಸರ್. ಮತ್ತು ಈ ಬ್ಯಾಗ್ ಬಂದುಬಿಟ್ಟು ಮತ್ತೆ ರೀಯೂಸ್ ಕೂಡ ಮಾಡ್ಬೋದು ಸರ್. ಸರ್ ನಾವು ಇದಕ್ಕೆ ಸಿಲಟೆಕ್ ಅನ್ನೋ ಕಲ್ಚರ್ನ ಯೂಸ್ ಮಾಡಿರೋದ್ರಿಂದ ಹನ್ನೆರಡನೇ ದಿವಸಕ್ಕೆ ಪರ್ಮೆಂಟೇಷನ್ ರೆಡಿ ಆಗಿರುತ್ತೆ. ಹನ್ನೆರಡನೇ ದಿವಸನೂ ಯೂಸ್ ಮಾಡ್ಬೋದು. ಆದರೂ ನಮ್ಮ ರೈತರಿಗೆ ನಾವು ಹದಿನೈದರಿಂದ ಇಪ್ಪತ್ತು ದಿನದ ಮೇಲೆ ಯೂಸ್ ಮಾಡೋದಕ್ಕೆ ಹೇಳ್ತೀವಿ ಸರ್. ಇದು ಬಂದುಬಿಟ್ಟು ಒಂದು ವರ್ಷದ ತನಕ ಯಾವುದೇ ರೀತಿಯ ಫಂಗಸ್ ಆಗಲಿ, ಈ ಥರದಾಗಲಿ, ಕೆಟ್ಟೋಗೋದಾಗಲಿ, ಹಾಳಾಗೋದಾಗಲಿ ಯಾವುದೇ ರೀತಿಯ ತೊಂದರೆ ಬರೋದಿಲ್ಲ ಸರ್ ಇದರಲ್ಲಿ.
ಸರ್, ಸೈಲೇಜ್ನ ಯಾವ ಟೈಮಲ್ಲಿ ಯಾವ ಥರ ಕೊಡಬೇಕಾಗುತ್ತೆ ಸರ್ ಹಸುಗಳಿಗೆ?
ಸೈಲೇಜ್ನ ಬಂದುಬಿಟ್ಟು ಹಸುಗಳಿಗೆ ಬೆಳಗ್ಗೆ ಹತ್ತು ಕೆ ಜಿ, ಸಂಜೆ ಹತ್ತು ಕೆ ಜಿ. ಎಲ್ಲರೂ ಬಂದುಬಿಟ್ಟು ನಮ್ಮ ರಮ್ ರೈತರು ಸಾಮಾನ್ಯವಾಗಿ ಏನು ಮಾಡ್ತಾರೆ, ಎಲ್ಲ ಸೂಪರ್ ನೇಪಿಯರ್ ಹೆಚ್ಚಿಗೆ ಕೊಡ್ತಾರೆ ಸರ್. ಅದನ್ನು ಈಸಿಯಾಗಿ ಬೆಳಿಬೋದು, ಈಸಿಯಾಗಿ ಕಟಾವು ಮಾಡ್ಬೋದು ಅಂತ ಎಲ್ಲರೂ ಸೂಪರ್ ನೇಪಿಯರ್ ಬೆಳಿತಾರೆ ಸರ್. ಸೂಪರ್ ನೇಪಿಯರ್ನ ಹೆಚ್ಚಿಗೆ ಕೊಡೋದ್ರಿಂದ ಹಾಲಿನ ಇಳುವರಿ ಹೆಚ್ಚಿಗೆ ಬರೋದಿಲ್ಲ ಮತ್ತು ಹಸುಗಳು ಸಹ ಅಷ್ಟೊಂದು ದಷ್ಟಪುಷ್ಟವಾಗಿರೋದಿಲ್ಲ. ಅದೇ ರೀತಿ ಸೈಲೇಜ್ನ ಕೊಟ್ಟಾಗ ಹಸುಗಳಲ್ಲಿ ಹಾಲಿನ ಇಳುವರಿ ಕೂಡ ಒಂದು ದಿನಕ್ಕೆ ಎರಡರಿಂದ ಮೂರು ಲೀಟ್ರ್ ಹಾಲು ಇಳುವರಿ ಕೂಡ ಹೆಚ್ಚಿಗೆ ಆಗುತ್ತೆ. ಮತ್ತು ಹಸುಗಳ ಮೈಕಟ್ಟು ಸಹ ಸ್ವಲ್ಪ ಚೆನ್ನಾಗಿರುತ್ತೆ ಸರ್.
ಸರ್, ಸೈಲೇಜ್ ಜೊತೆ ಏನೇನು ಸಿಗುತ್ತೆ ಸರ್ ನಿಮ್ಮಲ್ಲಿ?
ಸರ್, ನಮ್ಮಲ್ಲಿ ಬಂದ್ಬಿಟ್ಟು ಎ ಬಿ ಎಸ್ ಸೆಮೆನ್ ಸಿಗುತ್ತೆ. ಅಂದರೆ ಈಗ ತಳಿಗಳನ್ನ ಅಭಿವೃದ್ಧಿ ಮಾಡ್ಕೊಳ್ಳೋದಕ್ಕೆ ಒಳ್ಳೆ ಇಂಪೋರ್ಟೆಡ್ ಸೆಮೆನ್ಸ್ ತರಿಸಿದ್ದೀವಿ. ನಮ್ಮಲ್ಲಿ ಎ ಬಿ ಎಸ್ ಸೆಮೆನ್ ಸಿಗುತ್ತೆ. ಅದೇ ರೀತಿಯಾಗಿ ಬಂದ್ಬಿಟ್ಟು ಹಸುಗಳಿಗೆ ಬೇಕಾಗಂಥ ಪಶು ಆಹಾರ, ಕ್ಯಾಟ್ಲ್ ಫೀಡ್ ಅಂತೀವಲ್ಲ ಸರ್, ಕ್ಯಾಟ್ಲ್ ಫೀಡ್ ಸಿಗುತ್ತೆ ಸರ್. ನಮ್ಮ ಹಸುಲು ಕಾರ್ಗಿಲ್ ಕ್ಯಾಟ್ಲ್ ಫೀಡ್ ಸಿಗುತ್ತೆ.
ಸರ್, ನೀವು ಸಹ ಹಸುಗಳನ್ನ ಸಾಕಾಣಿಕೆ ಮಾಡ್ತಾಯಿದ್ದೀರಾ, ನಿಮ್ಮಲ್ಲಿ ಯಾವ ಥರ ಡೆವಲಪ್ಮೆಂಟ್ ಆಗಿದೆ ಸರ್ ಸೈಲೇಜ್ ಯೂಸ್ ಮಾಡಿದ್ಮೇಲೆ?
ಹೌದು ಸರ್. ಸರ್ ನೋಡಿ ಸರ್, ಇದು ನಮ್ಮ ಡೈರಿ ಫಾರ್ಮು. ನೋಡಿ ಸರ್, ನಾವು ಸೈಲೇಜ್ನ ಉಪಯೋಗಿಸಿದ ನಂತರ ಪ್ರತಿಯೊಂದು ಹಸುವಲ್ಲೂ ಒಂದೊಂದು ದಿನಕ್ಕೆ ಒಂದೊಂದರಿಂದ ಒಂದರಿಂದ ಒಂದೂವರೆ ಲೀಟ್ರ್ ಹಾಲು ಹೆಚ್ಚಿಗೆ ಕೊಡ್ತಾ ಇದ್ದೇವೆ. ಆ ಸೈಲೇಜ್ ಉಪಯೋಗಿಸೋದಕ್ಕೆ ಮೊದಲು ಒಂದು ಹಸು ಹತ್ತು ಲೀಟ್ರ್ ಅಂದರೆ ಈಗ ಆ ಸೈಲೇಜ್ ಕೊಟ್ಟ ನಂತರ ಹತ್ತರಿಂದ ಹನ್ನೆರಡು ಲೀಟ್ರ್ ಹಾಲು ಕೊಡ್ತಿದೆ ಸರ್. ಪ್ರತಿಯೊಂದು ಹಸುವಲ್ಲೂ ಒಂದರಿಂದ ಎರಡು ಲೀಟ್ರ್ ಹಾಲು ಹೆಚ್ಚಿಗೆ ಕೊಡ್ತಾ ಇದ್ದೇವೆ ಸರ್.
ಸರ್, ನೀವು ಹೇಳಿದ್ರಿ ಸುಮಾರು ರೈತರಿಗೆ ಸಪ್ಲೈ ಕೊಡ್ತಾ ಇದ್ದೀರಾ ಅಂತ, ಇಲ್ಲಿ ಯಾವಾಗಿಂದ ಸಪ್ಲೈ ಕೊಡ್ತಾ ಇದ್ದೀರಾ ಅದು?
ಹೌದು ಸರ್. ಸರ್, ನಾವು ಸೈಲೇಜ್ ಫ್ಯಾಕ್ಟ್ರಿ ಶುರು ಮಾಡಿದಾಗಿಂದ ಮೂರು ತಿಂಗಳಿಂದ ಇವರಿಗೆ ಸಪ್ಲೈ ಕೊಡ್ತಾ ಇದ್ದೀವಿ. ಈ ರೈತರ ಕಡೆಯಿಂದನೇ ನೀವು ಅವ್ರಿಗೇನು ಉಪಯೋಗ ಇದ್ದರೆ ಅವ್ರ ಬಾಯಿಂದನೇ ನೀವು ತಿಳ್ಕೊಳ್ಬೋದು ಸರ್.
ನೀವು ಸೈಲೇಜ್ ಯಾವಾಗ ಶುರು ಮಾಡಿದ್ರಿ? ಮುಂಚೆ ಏನೆಲ್ಲ ಮೇವು ಕೊಡ್ತಾಯಿದ್ರಿ?
ಸರ್, ಮೂರು ತಿಂಗಳು ಮುಂಚೆಯಿಂದ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಮುಂಚೆ ಒಣಮೇವು ಕೊಡ್ತಾಯಿದ್ದೀವಿ. ಅದರಲ್ಲಿ ಹಾಲೇನು ಡೆವಲಪ್ಮೆಂಟು ಆ ಥರದ್ದೇನಿಲ್ಲ. ಮತ್ತು ಸೈಲೇಜ್ ಕೊಟ್ಟಾಗಿನಿಂದ ಹಾಲು ಡೆವಲಪ್ಮೆಂಟ್ ಇದೆ. ಒಂದು ಒಂದೂವರೆ ಲೀಟ್ರು ಒಂದು ಹಸುವಿಗೆ ಡೆವಲಪ್ಮೆಂಟ್ ಇದೆ ಸರ್. ಹಾಲಿರೋ ತೆನೆನೇ ಅವರು ಸೈಲೇಜ್ ಮಾಡಿ ಕಟಿಂಗ್ ಮಾಡಿ ಚೆನ್ನಾಗಿ ತೆನೆ ಚೆನ್ನಾಗಿರೋದು, ಹಸು ಚೆನ್ನಾಗಿ ತಿನ್ನುತ್ತೆ, ಚೆನ್ನಾಗಿ ಕ್ವಾಲಿಟಿ ಇದೆ ಸರ್. ನೋಡಿ ಸರ್, ಪ್ಯಾಕಿಂಗೆಲ್ಲ ಇದೇ ಥರ ಬರುತ್ತೆ. ಇಲ್ಲಿ ಟ್ಯಾಗು ಮತ್ತು ಇದಕ್ಕೆಲ್ಲ ಹಾಕ್ಬಿಟ್ಟು ಈ ಟೇಪು ಈ ಥರ ಮಾಡೋದ್ರಿಂದ ಒಳಗಡೆ ಸೈಲೇಜ್ ಏನು ಸ್ವಲ್ಪನೂ ಡ್ಯಾಮೇಜ್ ಆಗೋದಿಲ್ಲ, ಚೆನ್ನಾಗಿರುತ್ತೆ.
ಸರ್, ಇವರು ಜೋಯಿಸ್ ಸರ್ ಅಂತ ಕೋಲಾರದಲ್ಲಿ ಡೈರಿ ಫಾರ್ಮ್ನ ಮೇಂಟೈನ್ ಮಾಡ್ತಿದ್ದಾರೆ. ಇವ್ರ ಹತ್ರನೂ ಒಂದು ಐದು ಹಸು ಇದೆ. ಇವರು ನಮ್ಮ ಹತ್ರ ಸೈಲೇಜ್ನ ತೊಗೊಳ್ತಿದ್ದಾರೆ. ಇವ್ರ ಬಾಯಿಂದಲೇ ಸೈಲೇಜ್ನ ಗುಣಮಟ್ಟ ಹೇಗಿದೆ ಅಂತ ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ.
ಸರ್, ನೀವು ಎಷ್ಟು ದಿನದಿಂದ ಸೈಲೇಜ್ ಯೂಸ್ ಮಾಡ್ತಾ ಇದ್ದೀರಾ ಸರ್?
ಸರ್, ನಾನು ಆಲ್ಮೋಸ್ಟ್ ಒಂದು ಸಿಕ್ಸ್ ಮಂತ್ಸಿಂದ ಸೈಲೇಜ್ ಯೂಸ್ ಮಾಡ್ತಾಯಿದ್ದೀನಿ.
ಓಕೆ.
ಸೈಲೇಜ್ ಕ್ವಾಲಿಟಿನೂ ಚೆನ್ನಾಗಿದೆ. ಸೂಪರ್ ನೇಪಿಯರ್ ಯೂಸ್ ಮಾಡ್ತಿದ್ದೆ, ಜೋಳದ ಕಡ್ಡಿ ಯೂಸ್ ಮಾಡ್ತಾಯಿದ್ದೆ. ಇಷ್ಟೆಲ್ಲ ಯೂಸ್ ಮಾಡ್ತಾ ಇದ್ದರಿಂದ ಅದರಿಂದ ಏನು ಹಾಲು ಅಂತೂ ಇಂಪ್ರೂವ್ ಆಗಲ್ಲ. ಸೈಲೇಜಿಂದ ನೀವು ಬರೀ ಸೈಲೇಜ್ ಯೂಸ್ ಮಾಡಿದ್ರೂ ನಿಮ್ಗೆ ಒಳ್ಳೆ ರಿಸಲ್ಟ್ ಬರುತ್ತೆ, ಹಾಲು ಒಳ್ಳೆ ಇಂಪ್ರೂವ್ಮೆಂಟ್ ಆಗುತ್ತೆ. ನೀವು ಡೇ ಬೈ ಡೇ ಏನಾಗುತ್ತೆ ಅಂದರೆ ಒಂದು ಅರ್ಧ ಲೀಟ್ರ್ ಅರ್ಧ ಲೀಟ್ರ್ ರೈಸ್ ಆಗ್ತಾ ಹೋಗುತ್ತೆ. ಪ್ಯಾಕಿಂಗು ಕ್ವಾಲಿಟಿ ಚೆನ್ನಾಗಿದೆ ಸರ್, ಏನು ನೋ ಡೌಟ್ ಅದರಲ್ಲಿ.
ಇವರು ಅಜಿತ್ ಅಂತ ಟೇಕಲ್ನವರು. ಇವರು ನಮ್ಮ ಫ್ಯಾಕ್ಟ್ರಿಯಿಂದ ಸೈಲೇಜ್ನ ತೊಗೊಂಡು ಯೂಸ್ ಮಾಡ್ತಿದ್ದಾರೆ. ಇವರ ಒಂದು ಸೈಲೇಜ್ನ ಯೂಸ್ ಮಾಡಿದಾಗಿಂದ ಅವ್ರಿಗೆ ಏನು ಉಪಯೋಗ ಆಗಿದೆ ಅಂತ ಅವ್ರ ಬಾಯಿಂದನೇ ತಿಳ್ಕೊಳ್ಬೋದು ಸರ್.
ಅದು ಯೂಸ್ ಮಾಡೋದ್ರಿಂದ ಒಳ್ಳೆ ಹಾಲು ಉತ್ಪತ್ತಿ ಚೆನ್ನಾಗಿ ಆಗ್ತಾಯಿದೆ. ರೈತರು ಎಲ್ಲರೂ ಅದನ್ನ ಅಳವಡಿಸ್ಕೊಡ್ಬೇಕು. ನೇಪೇರ್ ಮತ್ತು ದಂಟಿ ಯೂಸ್ ಮಾಡೋದ್ಕಿಂತ ಅದು ಜಾಸ್ತಿ ಇಂಪ್ರೂವ್ ಆಗುತ್ತೆ.
ದಿನಕ್ಕೆ ಎಷ್ಟು ಟೈಮ್ ಕೊಡ್ತೀರಾ, ಎಷ್ಟು ಪ್ರಮಾಣದಲ್ಲಿ ಕೊಡ್ತೀರಾ ಸರ್?
ನಾವು ಒಂದು ಹಸುಗೆ ಒಂದು ಮೂವತ್ತೈದು ಕೆ ಜಿ ಕೊಡ್ತಾಯಿದ್ದೀವಿ ಒಂದು ದಿವಸಕ್ಕೆ. ಅಷ್ಟು ಕೊಡಲೇಬೇಕು, ಬಾಡಿ ಮೇಂಟೆನ್ಸ್ ಆಗಬೇಕಂದ್ರೆ ಅಷ್ಟು ಕೊಡಲೇಬೇಕು. ಇವು ಒಳ್ಳೆ ಕ್ವಾಲಿಟಿ ಇದೆ, ಬರೀ ತೆನೆನೇ ಇದೆ. ತೆನೆ ಅಂದರೆ ಹಾಲು ಹೊಡೆಯೋ ತೆನೆನೇ ಇದೆ. ಒಂದು ಎಂಬತ್ತು ದಿವ್ಸಕ್ಕೆ ಕಟಾವು ಕಟಾವು ಮಾಡಿರೋದು ಅದೇ ತೆನೆ ಇರುತ್ತೆ. ಬರೀ ತೆನೆ ತಿಂದರೆ ಹಾಲು ಉತ್ಪತ್ತಿ ಚೆನ್ನಾಗಾಗುತ್ತೆ ಅಂತ.
ಆ ಪ್ಲಾಂಟಿಂದ ಸಿ ಶ್ರೀ ಸಾಯಿ ಡೈರಿ ಫಾರ್ಮ್ ಅನ್ನೋರು ಕೂಡ ಸೈಲೇಜ್ನ ಯೂಸ್ ಮಾಡ್ತಾಯಿದ್ದಾರೆ.
ನಾವು ಟೂ ತ್ರೀ ಮಂತ್ಸಿಂದ ಯೂಸ್ ಮಾಡ್ತಾಯಿದ್ದೀವಿ ಸರ್ ಸೈಲೇಜ.
ಈಗ ಒಂದು ಸ್ವಲ್ಪ ಇದು ಇಂಪ್ರೂವ್ಮೆಂಟ್ ಕಾಣಿಸ್ತಾ ಇದೆ ಹಸು ಹಸು ಇದರೊಳಗೆ. ಫಸ್ಟು ಏನು ಸ್ವಲ್ಪ ಇದಾಗಿತ್ತು, ಈ ನಡುವೆ ಸ್ವಲ್ಪ ಪರವಾಗಿಲ್ಲ. ಇನ್ನು ಬರೀ ಟೂ ತ್ರೀ ಮಂತ್ಸಿಂದ ಮಾಡ್ತಾಯಿದ್ದೀವಿ.
ಕ್ವಾಲಿಟಿ ಆಫ್ ಸೈಲೇಜ್ ಯಾವ ಥರ ಇದೆ ಸರ್?
ಕ್ವಾಲಿಟಿ ಆಫ್ ಸೈಲೇಜ್ ತುಂಬ ಚೆನ್ನಾಗಿದೆ ಸರ್. ಬರೀ ಜ ಕಾರ್ನೇ ಇರುತ್ತೆ, ಕಾರ್ನ್ ಇರೋದ್ರಿಂದ ಏನು ಇದು ಇದಿಲ್ಲ, ಕ್ವಾಲಿಟಿ ಚೆನ್ನಾಗಿದೆ.
ಸೈಲೇಜು ಎಷ್ಟು ಸ್ಟಾಕ್ ಇರುತ್ತೆ?
ಸರ್, ನಮ್ಮ ಹತ್ರ ರೆಗ್ಯುಲರಾಗಿ ಮೂವತ್ತರಿಂದ ಐವತ್ತು ಟನ್ ಸ್ಟಾಕ್ ಇಟ್ಟಿರ್ತೀವಿ ಸರ್. ನಮ್ಮ ಸರ್, ನಮಗೆ ಯಾರು ಕಾಲ್ ಮಾಡ್ತಾರೆ ಅವರಿಗೆ ಟ್ರಾನ್ಸ್ಪೋರ್ಟ್ ಅರೇಂಜ್ ಮಾಡಿಬಿಟ್ಟು ಅವರು ಗಾಡಿ ವೆಹಿಕಲ್ ಅವರೇ ಕಳಿಸ್ಕೊಟ್ರು ಪರವಾಗಿಲ್ಲ, ಇಲ್ಲ ನಾವೇ ಅರೇಂಜ್ ಮಾಡಿ ನಾವು ಕಳಿಸ್ಕೊಡ್ತೀವಿ sir.
ಯಾವ ಥರ ಡೆಲಿವರಿ ಕೊಡ್ತೀರಾ ಅದ್ರ ಬಗ್ಗೆ ಎಲ್ಲ? All over Karnataka delivery ಕೊಡ್ತೀರಾ ಅಥವಾ ಹೇಗೆ?
ಹೌದು ಸರ್, ಆಲ್ ಓವರ್ ಕರ್ನಾಟಕನೂ ಸಪ್ಲೈ ಕೊಡ್ತೀವಿ ಸರ್. ಎಲ್ಲಿಂದ ನಮಗೆ ಕರೆ ಬಂದರೂ ಅವ್ರಿಗೆ ಟ್ರಾನ್ಸ್ಪೋರ್ಟೇಷನ್ ವರ್ಕೌಟ್ ಆದರೆ ನಾವು ಕಳಿಸ್ಕೊಡ್ತೀವಿ ಸರ್.